ಆಯಿತಾ? ಎಲ್ಲ ಆತ್ಮೀಯ ರೈತ ಬಂಧುಗಳಿಗೆ ನಮಸ್ಕಾರ. ನಾವೇನು ಒಂದು ತಿಂಗಳ ಹಿಂದೆ ಸೊಪ್ಪು ನಾಟಿ ಮಾಡಿದ್ವು ಹಳ್ಳದ ಮಾದಳ್ಳಿ, ಗುಂಡ್ಲುಪೇಟೆ ತಾಲೂಕಿನಲ್ಲಿ. ನೋಡಿ, ಈ ಮಟ್ಟಕ್ಕೆ ಬಂದಿದೆ. ಇವಾಗ ಇದನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ಮೈಸೂರಿಗೆ ಇವತ್ತು ತಗೊಂಡು ಹೋಗಕ್ಕೆ ಬಂದಿದ್ದೀವಿ. ಬೆಳಿಗ್ಗೆನೇ ಬಂದು ಈ ಥರ ನೋಡಿ, ಫ್ರೆಶ್ ಆಗಿ ಕಿತ್ತು, ಯಾವುದೇ ರೀತಿಯ ಕೆಮಿಕಲ್ ಹಾಕದೆ ನೈಸರ್ಗಿಕವಾಗಿ ಬೆಳೆದಿರುವಂಥ ಸೊಪ್ಪು ಇದು. ಯಾಕಂದರೆ ಆರೋಗ್ಯ ಮನುಷ್ಯನಿಗೆ ಮೇನ್ ಬೇಕಾಗಿರೋದು ಆರೋಗ್ಯ. ಆರೋಗ್ಯಕ್ಕೋಸ್ಕರ ನಮ್ಮ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲಿ ಇದೇನು ನೈಸರ್ಗಿಕ ಕೃಷಿ ಮಾಡ್ಬೇಕಂತ ಅವರು ಒಂದು ಕನಸು ಕಂಡಿದ್ರು. ಇವತ್ತು ನನಸಾಗಿದೆ. ಇದನ್ನು ನಾವು ನೋಡಿ ತೋರ್ಸಿ ಎಷ್ಟು ಖುಷಿ ಆಗ್ತಿದೆ, ಆತ್ಮ ತೃಪ್ತಿ ಆಗ್ತಿದೆ ನನಗಿದು. ಯಾಕಂದರೆ ವಿಷಮುಕ್ತ ಆಹಾರ ನಮ್ಮ ಜನಗಳಿಗೆ ಕೊಡ್ತಾ ಇದೀವಿ ಎಂಬುದು ನಮ್ಮ ಆತ್ಮಕ್ಕೆ ಇವತ್ತು ತೃಪ್ತಿ ತಂತಿದೆ. ಬಹಳ ಸಂತೋಷ ಆಗ್ತಿದೆ. ಇಂದು ತಗೊಂಡೋಗಿ ಇದನ್ನು ಮೈಸೂರಿಗೆ ನಾವು ಇವತ್ತು ತಲುಪಿಸುವಂಥ ಕಾರ್ಯವನ್ನು ಮಾಡ್ತೀವಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದಕ್ಕೆ ಸಪೋರ್ಟ್ ಕೊಟ್ಟಂಥ ಎಲ್ಲ ರೈತರಿಗೂ ಈ ಮೂಲಕ ಕೈ ಮುಗಿದು ನಾನು ಧನ್ಯವಾದನ ತಿಳಿಸ್ತೀನಿ.